ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ಸಾಮಾನ್ಯವಾಗಿ ನಮ್ಮ ಹಿಂದೂಗಳೆಲ್ಲ ಮನೆಗಳಲ್ಲಿ ಪ್ರತಿಯೊಬ್ಬರು ದೇವ್ರ ಮನೆ ಕಟ್ತಾರೆ, ಬೇರೆಯವರು ಕಟ್ಕೊತಾರೆ.
ಹೌದು ಸರ್.
ಯಾಕಂದರೆ ಈಗ ಕ್ರಿಶ್ಚಿಯನ್ಸ್ ಕೂಡ ಒಂದು ಅವರು ಏನು ಪ್ರೇಯರ್ ಮಾಡೋದಕ್ಕೆ ಒಂದು ರೂಮ್ ಅಂತ ಮಾಡ್ಕೋತಾರೆ.
ಹೌದು ಸರ್.
ಸೊ ಇದು ಎಲ್ಲ ಒಂದು ಧರ್ಮಗಳಲ್ಲೂ ಒಂದು ಸಪ್ರೇಟ್ ಭಕ್ತಿ ಮಾರ್ಗ, ಅವ್ರಿಗೆ ಒಂದು ಜಾಗ ಒಂದು ಸ್ಥಳನ ಗುರುತಿಸ್ಕೊಂಡು ಮಾಡ್ಕೋತಾರೆ.
ಹೌದು ಸರ್.
ಸೊ ರೆಗ್ಯುಲರಾಗಿ ದೇವ್ರ ಮನೆ ಮನೆಗಳಲ್ಲಿ ಎಲ್ಲಿರಬೇಕು ವಾಸ್ತು ಪ್ರಕಾರವಾಗಿ, ಮತ್ತು ಅದು ಏನಾದರೂ ಮಿಸ್ಟೇಕ್ ಆದರೆ ಏನು ತೊಂದರೆ ಆಗುತ್ತೆ ಅನ್ನೋದು ತಿಳಿಸಿ.
ಹೇಳ್ತೇನೆ ಸರ್. ಹಾಂ, ಏನೇನು ಸಮಸ್ಯೆ ಆಗುತ್ತೆ?
ಸೊ ರೆಗ್ಯುಲರಾಗಿ ಎಲ್ಲಿದ್ದರೆ ಸೊ ಬೆಸ್ಟು ಅಭಿವೃದ್ಧಿ, ಮನೆಗೆ ಒಂದು ದೇವ್ರದ್ದೊಂದು ಆಶೀರ್ವಾದ ಸಿಗುತ್ತೆ ಹೇಳಿ ಸರ್. ದೇವ್ರ ಮನೆ ಪೂಜಾ ರೂಮ್ ಎಲ್ಲಿರಬೇಕು?
ಹೇಳ್ತೇನೆ ಹೇಳ್ತೇನೆ ಸರ್. ಯೂಶ್ವಲ್ ಸರ್, ಮನೆಯಲ್ಲಿ ಎಲ್ಲರೂ ಕೆಲವು ಪ್ಲ್ಯಾನ್ದಲ್ಲಿ ತಮ್ಗೆ ಹೆಂಗೆ ಬೇಕು ಹಂಗೆ ಹಾಕ್ಬಿಡ್ತಾರೆ, ಅಥವಾ ಇದೇ ಈಶಾನ್ಯ ಭಾಗ ಅಂತೇಳಿ ಹಾಕಿಬಿಡ್ತಾರೆ. ಸರ್, ನಾವು ಪ್ರತಿಯೊಂದು ಮನೆಗೆ ಹೋಗಿ ಸೈಟ್ಗೆ ಹೋಗಿ ಅಲ್ಲಿ ಕಂಪಾಸ್ ಹಚ್ಚಿ ಉತ್ತರ ದಿಕ್ಕು ಸರಿ ಇದೆನೋ ಇಲ್ಲೋ, ಎಷ್ಟು ಡಿಗ್ರಿ ಟರ್ನ್ ಆಗಿದೆ, ಅದ್ರ ಮ್ಯಾಗ ನಾವು ಅದರಲ್ಲಿ ನಾರ್ತ್ ಈಸ್ಟ್ ಅಂದರೆ ಪೂರ್ವ ಈಶಾನ್ಯ ಎಲ್ಲಿ ಬರುತ್ತೆ ಆ ದಿಕ್ಕಲ್ಲಿ ಮಾತ್ರ ನಾವು ಏನು ಕೊಡೋದು ಸರ್ಗೆ ದೇವ್ರ ಮನೆ ಕೊಡೋದು, ಪ್ರೇಯರ್ ರೂಮ್ ಕೊಡ್ತೀವಿ. ಅಥವಾ ಅವರು ಡೈಲಿ ಏನಂತಾರೆ ನೀವು ಬರೆಯೋದು ಕೆಲಸ ಅಂತೀರಲ್ಲ ಸರ್, ವರ್ಕಿಂಗ್ ಆ ಏರಿಯಾದಾಗ ಕೂತ್ಕೊಂಡ್ರೆ ಅವ್ರ ಕಾನ್ಸಂಟ್ರೇಷನ್ ಹೆಚ್ಚು ಬರುತ್ತೆ, ಜಾಸ್ತಿ ಕೂತ್ಕೋಬೇಕಂತ ಇನ್ನೂ ಇಂಟ್ರೆಸ್ಟ್ ಆಗುತ್ತೆ.
ಸೊ ವರ್ಕಿಂಗ್ ಏರಿಯಾ, ಹ್ಞೂ ಹ್ಞೂ
ಅವೆಲ್ಲ ಅಲ್ಲಿ ದೇವ್ರ ಮನೆಯೂ ಬಂತು, ಅದರ ಪಕ್ಕಕ್ಕೆ ಒಂದೇನೋ ರೂಮ್, ಸ್ಟಡಿ ರೂಮ್ ಬಂತು, ಮಕ್ಕಳದ್ದು ಬಂತು, ಆ ರೀತಿ ಬರ್ತದೆ.
ಓಕೆ. ಹ್ಞೂ ಹ್ಞೂ
ಯೂಶ್ವಲ್ ಕೆಲವ್ರು ಏನು ಮಾಡ್ತಾರೆ ಸರ್, ಈಗ ಎಕ್ಸಾಂಪಲ್ ಹೇಳ್ತೀನಿ ಒಂದೆರಡು ಆದದ್ದು.
ಹ್ಞೂ
ಕೆಲವರು ಆಂಗಣದಲ್ಲಿ ದೇವ್ರ ಮನೆ ಇತ್ತು, ಆಂಗಣದಲ್ಲಿ ದೇವ್ರ ಮನೆ ಮಾಡಿ ಈಶಾನ್ಯದಲ್ಲಿ ಒಲೆ ಇತ್ತು.
ಹ್ಞೂ ಹ್ಞೂ ಸೊ ಇಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ
ಸರ್ ಹೇಳ್ತೀನಿ, ಅದು ಕನಿಷ್ಠ ಅವರು ಒಂದು ಸ್ವಲ್ಪ ದಿವಸ ನಾನು ಹೋಗಿದ್ದೆ, ಆ ಮನೆ ನೋಡಿದೆ, ಅವರಿಗೆ ನೋಡಿ ಇಲ್ಲ ಇದನ್ನು ಚೇಂಜ್ ಮಾಡಬೇಕು.
ಹ್ಞೂ
ಅದಕ್ಕಿಂತ ಮುಂಚೆ ಅಲ್ಲಿ ಏನಾಗಿದೆ ಸರ್, ಆ ಮನೆಯಲ್ಲಿ 3 ಜನ ಗಂಡು ಮಕ್ಕಳು ಬಡದಾಡಿ ತಂದೆ ತಾಯಿನ ಹೊರಗೆ ಹಾಕಿಬಿಟ್ಟಿದ್ದಾರೆ ಸರ್.
ಹ್ಞೂ
ಯಾಕಂದರೆ ಎಲ್ಲಿ ದೇವರ ಈಶ್ವರ ಸ್ಥಾನ ಎನರ್ಜಿ ಇದಲ್ಲ, ಅಲ್ಲಿ ಏನು ಮಾಡಿದೆ ಬೆಂಕಿ ಹಾಕಿಬಿಟ್ಟಿದ್ದಾರೆ.
ಹೌದು. ಹಾಂ.
ಆ ಬೆಂಕಿಯಲ್ಲಿ ದೇವ್ರನ್ನ ಇಟ್ಟಿದ್ದಾರೆ. ಅದು ಉಲ್ಟಾ ಕಥ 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 ಕುದಿಯಕ್ಕೆ ಹತ್ತಿಬಿಟ್ಟಿದ.
ಸೊ ಉಲ್ಟಾ ಆಯ್ತು ಇಲ್ಲಿ.
ಆ ಪಾಪ ಮನೆ ತಂದೆ ಯಜಮಾನನ್ನ ತಲೆ ಹೊಡೆದು ಹೊರಗೆ ಹಾಕಿಬಿಟ್ಟಿದ್ದಾರೆ.
ಹ್ಞೂ
ನಾನು ಹೋಗಿ ನೋಡಿದೆ ಹೆಂಗಾಗಿದೆ ಸರ್, ಅದು ಹೆಂಗೆ ಮಾಡೋದು? ಏನಿಲ್ಲ, ಚೇಂಜ್ ಮಾಡ್ಕೊಂಬಿಡಿ ಎಲ್ಲ, ನಿಮ್ಮ ಗ್ಯಾಸು ಗೀಸು ಒಲೆ ತೊಗೊಂಡೋಗಿ ಆ ಕಡೆ ಆಗಣದಕ್ಕೆ ಇಟ್ಕೊಳ್ಳಿ, ಅದನ್ನೆಲ್ಲ ಶಿಫ್ಟ್ ಮಾಡಿ.
ಹ್ಞೂ
ಇಲ್ಲ ಮುಹೂರ್ತ ಮುಹೂರ್ತ ಗಿರ್ತ ನೋಡಬೇಡ್ರಿ, ಫಸ್ಟ್ ಮೊದಲು ಇಟ್ಕೊಂಬಿಡಿ ಅಂತ ಇಡ್ಸಿದೆ.
ಹ್ಞೂ
ಆಯಿತು ಸರ್ ಅಂತಂದ್ರೆ ಮತ್ತು ಮುಂದೆ ಹೆಂಗೆ ಮಾಡೋದು? ಈಗ ನಿಮ್ಮೆಲ್ಲ ಕಲ್ಲದು ದೇವ್ರದವ, ಕಲ್ಲ ಪೂಜೆ ಮಾಡಬಾರ್ದು, ನಿಮ್ಮದೇ ಮನಸ್ಸು ಕಲ್ಲಾಗ್ತದೆ, ತೆಗೆದು ಹಾಕಿಬಿಡಿ ಅವನ್ನ.
ಹ್ಞೂ
ನೀವು ಯಾವುದಾದ್ರೂ ಪಂಚಲೋಹದ್ದು ಮಾಡಿ, ಅದಕ್ಕೆ ಅಭಿಷೇಕ ಮಾಡಿ, ಆಕಳ ಹಾಲು, ಆಕಳ ತುಪ್ಪು ಅದಕ್ಕೆಲ್ಲ ನೈವೇದ್ಯ ಮಾಡಿ, ಅದನ್ನು ಬಂದದ್ದು 41 ದಿವಸ ಮಾಡಿ.
ಹ್ಞೂ
ಅದನ್ನು ನೀವು ಅಲ್ಲಿ ಪಕ್ಕಕ್ಕೆ ಯಾವ ದೇವಸ್ಥಾನ ಪಾದಕ್ಕೆ ಹಾಕಿ ಬನ್ನಿ. ಆವಾಗ ಅದರ ದೇವರೊಂದು ವಾಸ ಬರುತ್ತೆ, ನಿಮಗದು ಪಾಸಿಟಿವ್ ಎನರ್ಜಿ ಕೊಡ್ತದೆ ಆ ದಿಕ್ಕಿನಿಂದ.
ಹ್ಞೂ
ನೀವು ದೇವರನ್ನು ಇಡುವಾಗ ಪಶ್ಚಿಮ ಮುಖ ಮಾಡಿಡ್ರಿ, ಈಶಾನ್ಯ ಭಾಗದಲ್ಲಿ ಪಶ್ಚಿಮ ಮುಖ ಮಾಡಿಡ್ರಿ. ನೀವು ಪೂಜೆ ಮಾಡಬೇಕಾದ್ರೆ ಪೂರ್ವಕ್ಕೆ ಮುಖ ಆಗ್ಬೇಕ್ರಿ.
ಹ್ಞೂ
ಆ ರೀತಿ ಮಾಡಿರಿ. ಮತ್ತು ಹೆಂಗೆ ರೀ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು, ನಮ್ಮ ಯಜಮಾನ್ರು ಇದು ಎಲ್ಲ ನಾವೆಲ್ಲ ಶುದ್ಧ ಆಗತ್ತೆ ನೋಡಿ ಅಂತಂದರೆ ಸರ್ ಅವರು ಕ್ಯಾಲೆಂಡರ್ದಲ್ಲಿ ಮಾರ್ಕ್ ಮಾಡ್ತಾ ಬಂದರು.
ಹ್ಞೂ ಹ್ಞೂ
ನಾನು 41 ದಿವಸ ಹೇಳಿದ್ದೆ, 41 ದಿವಸ 40 ದಿವಸ ಹತ್ತು ಫೋನ್ ಮಾಡಿದರು, ಏನು ರೀ ನೀವು ಹೇಳಿದ್ರಿ ನಮ್ಗೆ ಏನೂ ಆಗಿಲ್ಲ ಅಂದರು.
ಹ್ಞೂ.
ಸರ್ ಎಷ್ಟು ಮಿರಕಲ್ ನೋಡಿ, 41ನೇ ದಿವಸಕ್ಕೇ ಆ ಎಲ್ಲ ಹಿರಿಯರು ಕೂಡಿ ಅವ್ರ ಮನೆಗೆ ಬಂದರು.
ಸೊ ಬಿಟ್ಟೋಗಿದ್ದರು.
ಬಿಟ್ಟೋಗಿದ್ದವ್ರು ಎಲ್ಲರೂ ಬಂದು, ಹಿರಿಯರು ಬಂದರು. ಬಂದು ಅವ್ರಂತ ಅವಾಗ ಇವ್ರ ಮಕ್ಕಳು ನಮ್ಮ ತಪ್ಪಾತು ನಾವು ಮಾಡಿದ್ದು, ಇನ್ನು ನೀವೇ ಎಲ್ಲ ಜವಾಬ್ದಾರಿ ತೊಗೊಂಡು ನೀವೇ ಮಾಡಿರಿ, ನಾವು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ. ಯಾಕಂದ್ರೆ ಸರ್ ಅಲ್ಲಿ vaastu ಸರಿ ಆಯಿತು, ದೇವರು ದೇವಸ್ಥಾನದಾಗ ಕೂತ, ಬೆಂಕಿ ಅಲ್ಲೇ ಕೂತಿ.
ಹ್ಞೂ ಹ್ಞೂ. ಹೌದು. ಹ್ಞೂ
ಸೊ ಆ ಅಜ್ಜ ಅಜ್ಜಿ ಅವರು ಹೊರಗೆ ಹಾಕಿದ್ರು, ಅವ್ರನ್ನ ಕರ್ಕೊಂಬಂದ್ರು ಹಿರಿಯರು, ಕರ್ಕೊಂಬಂದು ಹೇಳಿದ್ರು ಹಂಗೆ ಮಾಡಬೇಡ ಅಂತಲೇ ಅವರು ಒಪ್ಕೊಂಡ್ರು.
ಹ್ಞೂ.
ಅವಾಗ ಒಂದು ಎಲ್ಲನೂ ಒಂದು ಪ್ರಾಪರ್ ಸೆಟ್ ಆಯ್ತು ಅದು.
ಓಕೆ.
ಅವಾಗ ಅವ್ರು ಒಪ್ಕೊಂಡ್ರು, ಹೌದಲ್ಲ ಇದರಲ್ಲಿ ಏನೋ ಶಕ್ತಿ ಇದೆಯಲ್ಲ ಅಂತ. ಅಲ್ಲಿವರೆಗೆ ನಂಬಲೇ ಇಲ್ಲ ಅವರು. ಡೈಲಿ ಫೋನ್ ಮಾಡೋರು, ಸರ್ ಇಷ್ಟು ದಿವಸ ಆಯ್ತು ನಮ್ಮದು ಏನೂ ಕಾಣ್ತಾ ಇಲ್ಲ ಅಂತ.
ಸೊ ಅಂದರೆ ಒಂದು ದಿವಸದಲ್ಲೇ 41 ದಿನ ಅಂದರೆ 41 ಒಂದನೇ ದಿನ ಲಾಸ್ಟ್ ಡಿಸ್ಕೌಂಟು ವೆಯ್ಟ್ ಮಾಡಬೇಕಾಗುತ್ತೆ.
ಲಾಸ್ಟ್ ದಿವಸವರೆಗೆ ವೇಟ್ ಮಾಡಿದರು. ಹೌದು ಸರ್. ಇನ್ನೂ ಅದು ಇನ್ನೊಂದು ಇತ್ತು ಸರ್ ಅಲ್ಲಿ. ಅವರಲ್ಲಿ ಏನಂತಂದರೆ ಹಿಂದಕ್ಕೆ ಅವರು ಮಹಾರಾಜರಿಗೆ ಸಾಲ ಕೊಡ್ತಿದ್ದ ಮನೆ ಅದು, ದೊಡ್ಡ ಮನೆ, ಮಹಾರಾಜರಿಗೆ ಸಾಲ ಕೊಡ್ತಿದ್ರು.
ದೊಡ್ಡ ಮನೆ, ಓಕೆ.
ಇವಾಗ ಯಾಕೆ ಆಗ ಹಂಗಾಯ್ತು ಈಗ ಹಿಂಗಾಯ್ತು ಅಂತ ಕ್ವಶನ್ ಕೇಳ್ತೀರ ಸರ್ ನೀವಾದರು.
ಹ್ಞೂ ಹ್ಞೂ
ಸೊ ಅವಾಗ ಏನಿತ್ತು ಸರ್, ಅದು ಉತ್ತರಕ್ಕೆ ಬಾಗಿಲಿತ್ತು.
ಹ್ಞೂ
ಇವಾಗ ದಕ್ಷಿಣಕ್ಕೆ ಏನಾಗಿದೆ, ಒಂದು ಮೇನ್ ರೋಡ್ ಆಗಿದೆ, ಅಲ್ಲಿ ಬಾಗಿಲು ಹೊಡೆದು ಬಿಟ್ಟಿದ್ದಾರೆ ಅವರು ನೈಋತ್ಯ ಭಾಗದಾಗ ಆಗತ್ತಂತ ಒಂದು ಅಲ್ಲಿ ಬಾಗಿಲು ಹೊಡೆದ್ಬಿಟ್ರು.
ಹ್ಞೂ. ಸೊ ರೋಡ್ಗೆ ಕಂಫರ್ಟೇಬಲ್ ಚೆನ್ನಾಗಿರುತ್ತೆ, ಓಡಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ.
ಸೊ ಹಿಂಗಾಗಿ ಎಲ್ಲ ಅವ್ರದ್ದೆಲ್ಲ ಧನ ಎಲ್ಲ ವ್ಯಯ ಆಗಿ ಹೋಗಿಬಿಡ್ತೀವಿ.
ಸೊ ಅಲ್ಲಿ ಹೊಡಿಬಾರ್ದಿತ್ತು ಬಾಗಿಲು.
ಹೊಡಿಬಾರ್ದು ಸರ್.
ಹ್ಞೂ
ನಾನು ಹೇಳಿದ್ದೆ ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ, ಅಲ್ಲೇ ಸಂಧೆ ಆಗತ್ತೆ ರೀ, ಅಡ್ಡಾಡ್ರಿ, ನಿಮ್ಗೆ ಧನಾಗಮನ ಆಗತ್ತೆ, ಕುಬೇರ ಸ್ಥಾನ ಅದು,
ಹ್ಞೂ ಹ್ಞೂ. ಸೊ ಅಂದರೆ ಕಾರ್ಗಳು ವೆಹಿಕಲ್ಗಳು ಬರಲ್ಲ ಅಂತ ಅವರು ಆ ಥರ ಮಾಡಿದ್ರು.
ಬರಲ್ಲ ಅಂತ ಸರ್ ಅವ್ರು ಅಲ್ಲೊಂದು ಡೋರ್ ಹೊಡೆದ್ಬಿಟ್ರು.
ಹ್ಞೂ ಹ್ಞೂ.
ಸೊ ಹಿಂಗಾಗಿ
ಬಟ್ ಇವಾಗ ಕಾರು ವೆಹಿಕಲ್ಗಳಿಗೆ ಏನು ಮಾಡ್ತಾರೆ ಅವರು?
ಏನು ಸರ್ ತರಬ್ರಿ, ನೀವು ಬರೋದು ಹಿಂಗೆ ಬನ್ನಿ.
ದಾರಿ ಆಪ್ಷನ್ಸ್? ಹಾಂ.
ಮೊದಲೆಲ್ಲ ಅದೇ ಅಡ್ಡಾಡ್ತಿದ್ರು ಸರ್, ಇಡೀ ಮಹಾರಾಜಗೆ ಸಾಲ ಕೊಡೋದು ಮನೆತನ ಹೋಗಿ ಇವಾಗ ಏನೂ ಇಲ್ಲ.
ಹ್ಞೂ. ಅಂದರೆ ಕಾರ್ ನಿಲ್ಸೋಕ್ಕೆ ಪಾರ್ಕಿಂಗಿಗೋಸ್ಕರ ಆ ಭಾಗನ ಬಳಸ್ಕೊಂಡು, ಸೊ ನೆಕ್ಸ್ಟ್ ಓಡಾಡೋದು ಮಾತ್ರ ಹಿಂಗೆ ಓಡಾಡಬೇಕು.
ಮಾಡಿ ಸರ್, ಬಳಸ್ಕೊಂಡು ನೀವು ಓಡಾಡೋದು ಮಾತ್ರ ನೀವು ಉತ್ತರದಿಂದ ಬನ್ನಿ, ಉತ್ತರದಲ್ಲಿ ಹೋಗೋದು ಉತ್ತರದಲ್ಲೇ ಬರೋದು ಮಾಡಬೇಕು. ಆವಾಗ ಮಾತ್ರ ಒಳ್ಳೆಯದಾಗತ್ತೆ.
ಹ್ಞೂ
ಒಂದು ದೇವ್ರದ್ದು ಪ್ರಾಪರ್ ಜಾಗದಾಗ ಎಲ್ಲಿ ಕೊಡ್ಬೇಕು? ಈಶಾನ್ಯದಲ್ಲಿ ಕೊಡ್ಬೇಕು ಸರ್.
ಹ್ಞೂ
ಈಶಾನ್ಯ ಅಂದರೆ ಎಲ್ಲ ನೋಡಿದ ಕೂಡಲೇ ಇದು ಪೂರ್ವ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ.
ಹೌದು, ಸ್ವಲ್ಪ ಕಾಂಪೋಸಲ್ಲಿ ನೋಡಬೇಕು.
ಕಂಪಾಸಲ್ಲಿ ನೋಡಿ ಸರ್, ಅದು ಯಾವ ಡಿಗ್ರಿ ಬರುತ್ತಾ ಆ ಜಾಗದಾಗ ಮಾತ್ರ ಅದನ್ನು ದೇವರ ಕೂರಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಇನ್ನು ನಮ್ಮ ಮನಸ್ಸಿಗೆ ನೆಮ್ಮದಿ ಇರ್ತದೆ. ನೀವೇನೋ ಕೆಲಸ ಮಾಡೋಕತ್ತೆ, ನೀವು ಮಾಡ್ಬೇಕಂತ ಹುಮ್ಮಸ್ಸ ಬರ್ತದೆ ಸರ್. ಅಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು,
ನೀವು ಬೇರೆ ಕಡೆ ಕೂತ್ಕೊರಿ, ಏನೋ ಮೈಂಡ್ ಕಾನ್ಸಂಟ್ರೇಟ್ ಚೇಂಜ್ ಆಗಿ ಹೋಗಿಬಿಡುತ್ತೆ, ಡಿಸ್ಟರ್ಬ್ ಆಗುತ್ತೆ ಸರ್.
ಡಿಸ್ಟರ್ಬ್. ಹ್ಞೂ ಸೊ ದೇವ್ರ ಮನೆ ಬಂದು ಸೊ ಆಲ್ಮೋಸ್ಟ್ ಯಾವ ದಿಕ್ಕು ಸರ್ ಹೇಳಿದ್ದು ನೀವು?
ಸರ್ ಅದು ಪೂರ್ವ ಈಶಾನ್ಯ.
ಪೂರ್ವ ಈಶಾನ್ಯ.
ಪೂರ್ವ ಈಶಾನ್ಯ ಯಾವಾಗಲೂ
ಮಧ್ಯದಲ್ಲಿ, ಮನೆ ಮಧ್ಯದಲ್ಲಿ ದೇವ್ರ ಮನೆ
ಸರ್ ಮಾಡಬಾರ್ದು. ಅಲ್ಲಿ ಬ್ರಹ್ಮಸ್ಥಾನ ಅದು, ಮಾಡಬಾರ್ದು ಅಲ್ಲಿ ಸರ್. ನಿಮಗೆ ಒಂದು ವೇಳೆ ನಮ್ಗೆ ಆಪ್ಷನ್ನು ಅಲ್ಲಿ ಆಗಲಿಲ್ಲ ಅಂದರೂ ಸೆಕೆಂಡ್ ರೂಮ್ದಲ್ಲಿ ಅದೇ ಭಾಗದಾಗ ಮಾಡಬೇಕು ಸರ್. ಸಪೋಸ್ ಈಗ ನಾವು ಫಸ್ಟ್ ರೂಮ್ ಅದ ಒಂದು ಪೂರ್ವಕ್ಕೆ, ಅದು ಹಾಲ್ ಅದ ರೀ ಸರ್. ನಮ್ಗೆ ಆಗಲ್ಲ ಅಂದರೂ ಇನ್ ಕೇಸ್ ಸೆಕೆಂಡ್ ರೂಮ್ದಲ್ಲಿ ಅದೇ ಭಾಗದಾಗ ಮಾಡಬೇಕು ಸರ್.
ಹ್ಞೂ ಸೊ ಕೆಲವು ಸರಿ ಈಗ ದೇವ್ರ ಮನೆ ಬಾಗಿಲು ಇಲ್ಲ ಉತ್ತರಕ್ಕೆ ಇಡ್ತಾರೆ ಆಲ್ಮೋಸ್ಟ್, ಇಲ್ಲ ಪೂರ್ವಕ್ಕೆ ಇಡ್ತಾರೆ.
ಹ್ಞೂ ಸರ್. ಹ್ಞೂ
ಸೊ ಇದರಲ್ಲಿ ಯಾವ್ದು ಬೆಸ್ಟ್?
ಸರ್, ಪಶ್ಚಿಮಕ್ಕೆ ಆಗಬೇಕು ಬಾಗಿಲು.
ಹಾಂ
ಯಾಕಂದರೆ ನಾವು ಹೋಗೋದು ಪೂರ್ವಕ್ಕೆ ಹೋಗ್ತೀವಿ. ಈಗ ದೇವರು ಪಶ್ಚಿಮುಖ ಮಾಡಿ, ಸಂಸಾರಸ್ಥರು ಇರೋದು ಪಶ್ಚಿಮುಖ ಮಾಡಿ ದೇವರು ಇರಬೇಕು.
ಹಾಂ ಹಾಂ ಓಕೆ.
ಇನ್ನು ಮೂರು ದಿಕ್ಕು ಸನ್ಯಾಸಿಗಳಿಗೆ ಸರ್.
ಹ್ಞೂ
ಯಾರು ನಾವೆಲ್ಲರೂ ಸಂಸಾರಸ್ಥರಿರೋದೆಲ್ಲ ಪಶ್ಚಿಮುಖ ಮಾಡೇ ದೇವರು ಇರಬೇಕು. ಅದು ಈಶಾನ್ಯ ಭಾಗದಲ್ಲೇ ಇರಬೇಕು ಸರ್.
ಹ್ಞೂ
ಇನ್ನೊಂದು ಈಶಾನ್ಯ ಭಾಗದಲ್ಲಿ ನೀವು ಹೇಳಿದ್ರಿ ಪೂಜಾ ರೂಮ್ ಕಟ್ತಾರೆ.
ಹ್ಞೂ
ಭಾಳ ಜನ ಏನು ಮಾಡ್ತಾರೆ ಸರ್, ಕಟ್ಟೆ ಕಟ್ಬಿಡ್ತಾರೆ. ಕಟ್ಟೆ ಅಂದರೆ ಏನಂತಾರೆ ಸರ್ ನೀವು?
ಮಾಮೂಲಿ ದಿಂಡು ಥರ ನೀವೇನಾದರೂ ಸ್ಟೆಪ್ ಇದು ಏನು ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು ಕಟ್ಟೆ ಥರನೇ ಕಟ್ಬಿಡ್ತಾರೆ.
ಬ್ಲಾಕ್ ಮಾಡಿಬಿಡ್ತಾರೆ. ಹಾಂ, ಕಟ್ಟೆ ಥರ ಕಟ್ಬಿಡ್ತಾರೆ. ಹಿಂಗೊಂದು 3 ಫೂಟು, ಹಿಂಗೊಂದು 2 ಫೂಟು, ಒಳಗಡೆ ಕಲ್ಲು ಮಣ್ಣು ಹಾಕಿ ಪ್ಯಾಕ್ ಮಾಡಿ ಮ್ಯಾಲೆ ಸಂಗಮೋರಿ ಕಲ್ಲು ಹಾಕ್ತಾರೆ ಸರ್.
ಹಾಂ
ಅವಾಗ ಏನಾಗುತ್ತೆ, ಫೈನಾನ್ಸ್ ಬ್ಲಾಕ್ ಆಗಿಬಿಡುತ್ತೆ ಅಲ್ಲಿ.
ಹ್ಞೂ
ಭಾಳ ಜನ ಮಾಡೋದು ಅದೇ, ನಾವೆಲ್ಲ ದೇವಸ್ಥಾನ ಕಟ್ಟಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಬಾರ್ದು, ಅದನ್ನು ಹಾಲು ಇಡಬೇಕು. ಕೆಳಗಡೆ ಏನಂತಾರೆ ನೀವು, ರ್ಯಾಕ್ಸ್ ಟೈಪು ಪೂರ್ತಿ ಅದಕ್ಕೆ ಖಾನೆ ಖಾನೆ ಮಾಡಿ ಕೆಳಗಡೆ ವಿಭೂತಿ, ಊದಿನ ಕಡ್ಡಿ ನಿಮ್ಗೆ ಏನದಾವ ಎಲ್ಲ ಇಟ್ಕೋಬೋದು.
ಹೌದು. ಹ್ಞೂ ಹ್ಞೂ
ಮೇಲ್ಗಡೆ ಏನಾದರೆ ದೇವರ ಇಟ್ಕೊಳ್ಳಿ.
ಹ್ಞೂ
ಆದರೆ ಯಾವುದೇ ರೀತಿ ಅದನ್ನು ಬ್ಲಾಕ್ ಮಾಡಿದರೆ ನಿಮ್ಮದು ಫೈನಾನ್ಸ್ ಬಂದಾಗತ್ತೆ, ಬರೋದ ಬರೋಂಗಿಲ್ಲ, ಹೊಸದಾಗಿ ಬರಲ್ಲ.
ಹ್ಞೂ ಸೊ ಮನೆ ಸುತ್ತಮುತ್ತ ವಾತಾವರಣ ಸರ್ ಯಾವ ಥರ ಗಿಡ ಮರ ಪರಿಸರ ಹೆಂಗೆ ಇಟ್ಕೋಬೇಕು?
ಇದೊಂದು ಜಗಲಿ ಕಟ್ಟಬೇಕು ಸರ. ಹೇಳ್ತೀನಿ ಈಗ ಇದ್ರದ್ದು ಏನು ಸಾರಿ, ದೇವರ ಮನೆದಂತೂ ಆಯಿತು.
ದೇವ್ರ ಮನೆ.
ದೇವರ ಮನೆ ಬಾಗಿಲ ಕೊಡ್ಬೇಕಾದ್ರೆ ನೀವು ಪಶ್ಚಿಮುಖ ಮಾಡಿ ಕೊಡಬೇಕು. ಸಾಧ್ಯ ಆದಷ್ಟು ಮನೆಯಿಂದ ಬರ್ತಾ ಬಲಗಡೆ ಆಗುವಂಗೆ ನೋಡ್ಬೇಕು ಸರ್ ದೇವಸ್ಥಾನ.
ದೇವ್ರ ಮನೆ.
ದೇವರ ಮನೆ ಡೋರ್ ಏನಂದ್ರೆ ಸ್ವಲ್ಪ ಕಿಟಕಿ ಕಿಟಕಿ ಸ್ವಲ್ಪ ಏನೋ ಕಾಣಬೇಕು.
ಹ್ಞೂ
ಯಾಕಂದ್ರೆ ನಮ್ಮ ಮನೆಗೆ ಬರೋರು 100ಕ್ಕೆ 90% ಯಾರೂ ನಮಗೆ ತಗೋರಪ್ಪ ಒಂದಿಷ್ಟು ದುಡ್ಡು ಅಂತ ಯಾರೂ ಬರಲ್ಲ.
ಹ್ಞೂ
ನಮ್ಮನ್ನೇ ಟೋಪಿ ಹಾಕಕ್ಕೆ ಬಂದಿರ್ತಾರೆ.
ಹೌದು.
ಆವಾಗ ಅವ್ರ ಲಕ್ಷಣ ಬಂದವ್ರದ್ದು ದೇವ್ರ ಮ್ಯಾಗ ಬರ್ಬೇಕು ಸರ್ ಲಕ್ಷಣ.
ಹ್ಞೂ
ಸ್ವಲ್ಪ ಏನಾಗುತ್ತೆ, ಅವ್ರದ್ದು ಮೈಂಡೆಲ್ಲ ಡೌನ್ ಆಗಿಬಿಡುತ್ತೆ. ನಿಮ್ಗೆ ಏನೋ ಕೇಳಕ್ಕೆ ಹೋಗಿ 10 ಕೇಳಕ್ಕೆ ಹೋಗಿ 4 ಕೇಳಿ ಬಂದು ಎದ್ದು ಹೋಗಿಬಿಡ್ತಾರೆ.
ಸೊ ಆ ಥರ
ಆ ಎನರ್ಜಿ ಅವ್ರನ್ನಲ್ಲಿ ಸ್ಟಾಪ್ ಮಾಡ್ತದೆ.
ಹ್ಞೂ
ಸೊ ಅದಕ್ಕೆ ಯಾವುದೇ ಪರಿಸ್ಥಿತಿ ಬಂದವರಿಗೆ ಸ್ವಲ್ಪ ಕೆಲವು ಮಂದಿ ದೇವರ ಮರಿ ಮಾಡ್ತಾರೆ, ಮುಚ್ಚಿಡ್ತಾರೆ, ಇಡಬಾರ್ದು ಸರ್, ಕಾಣಬೇಕದು.
ಹ್ಞೂ
ಅದು ಅವರಿಂದ ಅವರು ಬಂದವ್ರ ಮನಸ್ಸು ಚೇಂಜ್ ಆಗ್ತದೆ. ನಿಮ್ಮನ್ನ ಏನೇನೋ ತಪ್ಪು ದಾರಿ ಹೋಗ್ಬೇಕಂತಾರೆ, ಬೇರೆ ಏನೋ ಕೇಳ್ಬೇಕಂತಾರೆ. ಸರ್, ದೇವ್ರ ಮುಖ ನೋಡಿದೆ ಅಥವಾ ಅಲ್ಲಿ ಲಕ್ಷಣ ನೋಡಿದ ಕೂಡಲೇ ಚೇಂಜ್ ಆಗಿಬಿಡ್ತಾವ್ರ ಮೈಂಡು. ಅದಕ್ಕೆ ಹೌದು ಸರ್, ಇದೆಲ್ಲ ಆಗತ್ತೆ.
ಸೊ ಇದೆಲ್ಲ ನಡೀತದೆ. ಹ್ಞೂ
ಅದಕ್ಕೆ ಯಾವುದೇ ಪೂರ್ವ ಈಶಾನ್ಯದಲ್ಲಿ ದೇವರ ಇರಲಿ, ಬರುವಾಗ ಬಲಕ್ಕಾದ್ರೆ ಭಾಳ ಒಳ್ಳೆಯದು. ಈಶಾನ್ಯ ಭಾಗದಾಗ ಎಲ್ಲಿ ಬಂದರೂ ನಡೀತದೆ ಸರ್.
ಹ್ಞೂ ಸೊ ಮನೆ ಪರಿಸರದ್ದು ಒಂದು ಸ್ವಲ್ಪ ಹಾಗೆ ತಿಳಿಸ್ಬಿಡಿ.
ಹೇಳ್ತೀನಿ ಸರ್,
ಗಿಡ ಮರ ಯಾವುದು, ಹೂ ಗಿಡ ಆಗ್ಬೋದು, ಇನ್ನೊಂದು ಗಿಡ ಆಗ್ಬೋದು, ರೆಗ್ಯುಲರಾಗಿ ತುಳಸಿ ಕಟ್ಟೆ ಇವೆಲ್ಲನೂ ಮುಂದೆ ಇರ್ತಾವಲ್ಲ, ಸೊ ಇದ್ರದ್ದು ಇದೇ ವಿಡಿಯೋದಲ್ಲೇ ತಿಳಿಸ್ಬಿಡಿ.
ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಹೌದು, ಹ್ಞೂ ಹಾಂ, ಹೇಳ್ತೀನಿ ಸರ್. ಸರ್, ಈಗ ಮನೆಯಲ್ಲಿ ಪಶ್ಚಿಮ ಭಾಗ ಮತ್ತು ದಕ್ಷಿಣ ಭಾಗಕ್ಕೆ ಎತ್ತರವಾದ ಗಿಡಗಳನ್ನು ಹಾಕಲೇಬೇಕು.
ಹ್ಞೂ
ಏನು ಸರ್? ಪಶ್ಚಿಮ ಮತ್ತು ದಕ್ಷಿಣ.
ಪಶ್ಚಿಮಕ್ಕೆ. ಹಾಂ ಹ್ಞೂ
ಈಗ ಎಕ್ಸಾಂಪಲ್ ನೀವು ಅಶೋಕ್ ಗಿಡ ಹಾಕ್ತೀರಾ ಅಥವಾ ಬೇರೆ ಒಂದೇ ಸರ್, ಯಾವುದೇ ಪರಿಸ್ಥಿತಿಯಲ್ಲಿ ಹಾಲು ಬರುವಂಥ ಗಿಡಗಳನ್ನು ಮಾತ್ರ ಹಾಕಬಾರ್ದು.
ಹ್ಞೂ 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 ಹಾಲು ಬರುತ್ತೆ, ಎಲೆ ಕಿತ್ತಾಗ ಹಾಲು ಬರುವಂಥವು.
ಅಂದ್ರೆ ಗೊತ್ತಾಯ್ತು ಸರ್, ಹಾಲು ಬರೋದು, ಆ ಎಲೆ ಕಿತ್ತ ಕೂಡಲೇ ಹಾಲು ಬರಬಾರ್ದು, ಅದು ಬರಬಾರ್ದು. ಮನೆ ಸುತ್ತಮುತ್ತ ಯಾವುದೇ ಆ ಥರದ ಗಿಡ ಹಾಕಬಾರ್ದು.
ಹ್ಞೂ ಹ್ಞೂ
ಅದೊಂದು ಬಿಟ್ಟು ನೀವು ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಎತ್ತರವಾದ ಗಿಡಗಳನ್ನ ಹಾಕ್ಬೋದು. ಮತ್ತು ಪೂರ್ವ ಮತ್ತು ಇದಕ್ಕೆ ಚಿಕ್ಕ ಚಿಕ್ಕ ಹೂವಿನ ಗಿಡಗಳು ಅಥವಾ ನೀವು ತುಳಸಿ ಗಿಡ ಅಂಥದ್ದು ಯಾವ್ದು ಬೇಕಾದಾದರೂ ಮಾಡ್ಬೋದು ಸರ್. ಯಾಕಂದರೆ ಸೂರ್ಯನ ಕಿರಣ ಬರೋದು ನಮಗೆ ಪೂರ್ವ ಮತ್ತು ಉತ್ತರದಿಂದ ಬರ್ತಿರ್ತವೆ ಕಿರಣಗಳು.
ಪಶ್ಚಿಮ, ಪೂರ್ವ ಪಶ್ಚಿಮ.
ಪೂರ್ವ ಪಶ್ಚಿಮದಿಂದ ಕಡಿಮೆ ಸರ್, ಅಂದರೆ ಹಾಂ ಪೂರ್ವ ಜಾಸ್ತಿ ಬರೋದು.
ಹಾಂ, ಪೂರ್ವ ಜಾಸ್ತಿ.
ಸೊ ಆವಾಗ ಚಿಕ್ಕ ಗಿಡಗಳು ಬೇಕು, ಅಂದರೆ ಎಲ್ಲ ಮನೆಯಲ್ಲೇ ಬರಬೇಕದು. ಸೊ ದಕ್ಷಿಣಕ್ಕೆ ಏನದಲ್ಲ, ಕೆಲವು ನಮ್ಮ ನೆಗೆಟಿವ್ ಎನರ್ಜಿ ಯಾವುದು ಬರಬಾರ್ದು. ಸೊ ನಮ್ಗೆ ಸಪೋರ್ಟ್ ಕೊಡೋ ಸಲುವಾಗಿ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಹೈಟಾದ ಗಿಡಗಳನ್ನು ಮಾತ್ರ ಹಾಕ್ಬೇಕು ಸರ್.
ಹ್ಞೂ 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 ಸೊ ಮತ್ತೀಗ ಹೂ ಗಿಡಗಳು ಇವೆಲ್ಲ ಹೇಳಿದ್ರಿ.
ಸರ್ ಹಾಕ್ಬೋದು, ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಹಾಕಬೇಕು, ಹಾಕಕ್ಕೆ ಯಾವುದೇ ಏನು ಸಮಸ್ಯೆ ಇಲ್ಲ. ಆದರೆ ಅಲ್ಲಿ ಅಷ್ಟೇ ಹಾಕಿ ದಕ್ಷಿಣ ಪಶ್ಚಿಮ ಖಾಲಿ ಬಿಡಬಾರ್ದು, ಅಲ್ಲಿ ಹಾಕಲೇಬೇಕು ಸರ್.
ಯಾವ ಥರ ಮರಗಳಾಗಬೇಕು?
ಸರ್ ಅಲ್ಲಿ ಬೇಕಾದ ನೀವು ಅಶೋಕ್ ಗಿಡ ಹಾಕ್ತಾರೆ ಕೆಲವರು, ದೊಡ್ಡ ದೊಡ್ಡ ಹೈಟ್ ಆದದ್ದು ಯಾವ್ದು ಬೇಕಾದ ಹೈಟ್ ಆದದ್ದು ಹಾಕ್ಬೇಕು ಸರ್ ದಕ್ಷಿಣ ಮತ್ತು ಪಶ್ಚಿಮಕ್ಕೆ. ಪೂರ್ವ ಮತ್ತು ಇದಕ್ಕೆ ಪೂರ್ವ ಮತ್ತು ಉತ್ತರಕ್ಕೆ ಅಂದಲ್ಲ, ಕಂಪೌಂಡ್ಗಿಂತ ಚಿಕ್ಕ ಬರುವಂಥ ಗಿಡಗಳು ಹಾಕ್ಬೇಕು ಸರ್. ಹೂವಿನ ಗಿಡನ ಹಾಕಿರಿ, ಯಾವುದೇ ಗಿಡಗಳು ಹಾಕಿರಿ.
ಸೊ ಈ ರೀತಿ.
ಹೌದು ಸರ್.
ಸೊ ವೀಕ್ಷಕರೇ, ಇದೆಲ್ಲ ಒಂದು ಬೇಸಿಕ್ ಇನ್ಫಾರ್ಮೇಷನ್ ವಾಸ್ತುಗೆ ಸಂಬಂಧಪಟ್ಟಂತೆ. ದೇವ್ರ ಮನೆಯಲ್ಲಿರಬೇಕು, ಸೊ ಯಾವ ದಿಕ್ಕಲ್ಲಿ ದೇವ್ರದ್ದು ಮನೆ ಬಾಗಿಲಿರಬೇಕು, ಸೊ ಮನೆಗೆ ಶ್ರೇಯಸ್ಗೋಸ್ಕರ. ಸೊ ಈ ವಿಚಾರಗಳನ್ನ ಮತ್ತು ಮನೆ ಸುತ್ತಮುತ್ತ ಯಾವ ಥರ ವಾತಾವರಣ ಇಟ್ಕೋಬೇಕು ಅನ್ನೋ ವಿಚಾರ. ಸೊ ಇವುಗಳನ್ನ ಸಾಧ್ಯವಾದರೆ ಅಳವಡಿಸ್ಕೊಳ್ಳಿ, ಇಲ್ಲಾಂದರೆ ಅದ್ರ ಬಗ್ಗೆ ಒಂದು ಮಾಹಿತಿ ತಗೊಳ್ಳಿ. ಆಲ್ರೆಡಿ ಕಟ್ಟಿರ್ತಾರೆ, ಕೆಲವೊಂದು ಕಡೆ ದೇವ್ರ ಮನೆ ಇರುತ್ತೆ, ಆಲ್ರೆಡಿ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ಕಟ್ಬಿಟ್ಟು ಅವುಗಳಲ್ಲಿ.
ಸರ್ ಅದನ್ನು ಚೇಂಜ್, ದೇವ್ರ ಮನೆ ಅಂದರೆ ಚೇಂಜ್ ಮಾಡಿಸ್ಲೇಬೇಕು ಸರ್. ಯಾಕಂದರೆ ಅವರೆಲ್ಲ ಫೈನಾನ್ಸ ಬ್ಲಾಕ್ ಮಾಡ್ಕೊಂಡು ಕೂತಿರ್ತಾರೆ, ಕಟ್ಟೆ ಕಟ್ಟಿರ್ತಾರೆ ಅಥವಾ ಆಗ್ನೇಯ ಭಾಗದಲ್ಲಿ ಹೋಗಿ ಇಟ್ಟಿರ್ತಾರೆ. ಆವಾಗ ಅದನ್ನು ಚೇಂಜ್ ಮಾಡಿ ಸೊ ಈಶಾನ್ಯಕ್ಕೆ ಅಟ್ಲೀಸ್ಟ್ ಒಂದು ಕಟ್ಟಿಗೆ ಟೇಬಲ್ ಇಟ್ಟಾದರೂ ಇಡಲಿ ಅವರು, ಚಿಕ್ಕದಾಗಲೇ ಪೂಜೆ ಮಾಡಲಿ, ಅಲ್ಲಿ ಎನರ್ಜಿ ಬರ್ತದೆ ಅವರಿಗೆ.
ಚಿಕ್ಕದಾಗಾದರೂ ಪೂಜೆ ಶುರು ಮಾಡಬೇಕು.
ಸೊ ವೀಕ್ಷಕರೇ, ಇದನ್ನು ಬಳಸ್ಕೊಳ್ಳಿ. ಸೊ ಅಲ್ಲಿ ಆಲ್ರೆಡಿ ಕಟ್ಟಿರೋರಿಗೆ ಅಲ್ಲಿ ಸ್ಟಾಪ್ ಮಾಡಿ ಅಟ್ಲೀಸ್ಟ್ ಚಿಕ್ಕದಾಗಾದರೂ ಯಾವ ದಿಕ್ಕು ಒಳ್ಳೇದಿದೆ ಆ ದಿಕ್ಕಲ್ಲಿ ಒಂದು ಪೂಜೆ ಶುರು ಮಾಡಬೇಕು ಅಂತ ಹೇಳ್ತಾರೆ. ಸೊ ಇದನ್ನು ಮಾಡೋದ್ರಿಂದ ಮನೆಗೆ ಶ್ರೇಯಸ್ಸು, ಕುಟುಂಬಕ್ಕೆ ಒಂದು ಒಳ್ಳೆಯದಾಗುತ್ತೆ. ಸೊ ಇದು vaastu ಪ್ರಕಾರ ವಿಚಾರಗಳು. ಸೊ ತಾವು ಇದನ್ನು ಬಳಸ್ಕೋಬೇಕು, ಗಮನಿಸ್ಕೋಬೇಕು, ಮತ್ತಷ್ಟು ಜನಕ್ಕೆ ವಿಚಾರನ ಶೇರ್ ಮಾಡಬೇಕು ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ಸರ್.